ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 90. ನೋಡು ರಿಷಿ, ನಿನ್ನ ವಯಸ್ಸಿನವರಿಗೆ ನಾನು ಯಾರಿಗೂ ಸಾಲ ಕೊಡುವುದಿಲ್ಲ. ಅಂಥದ್ದರಲ್ಲಿ ನೀನು ಒಳ್ಳೆಯ ಮನುಷ್ಯ ಎಂದು ನಂಬಿ ನಿನಗೆ ಸಾಲ ಕೊಟ್ಟಿರುವುದು ಈಗಾಗಲೇ ತುಂಬ ವರ್ಷಗಳಾಯಿತು. ಸಾಲ ಕೊಟ್ಟು ಆ ಸಾಲ ಮರುಪಾವತಿ ಮಾಡಿ ಮನೆಯ ಪತ್ರವನ್ನು ತೆಗೆದುಕೊಂಡು ಹೋಗ್ತೀನಿ ಎಂದು ಹೇಳುತ್ತಲೇ ಇದ್ದೀಯ. ಆದರೆ ಅದು ನಿನ್ನಿಂದ ಆಗುತ್ತಿಲ್ಲ. ಅದು ಹೋಗಲಿ, 2 ತಿಂಗಳಿನಿಂದ ನೀನು ಬಡ್ಡಿ ಕಟ್ಟಿಲ್ಲ. ಬಡ್ಡಿಯನ್ನಾದರೂ ಸರಿಯಾಗಿ ಕಟ್ಟಲಿಲ್ಲ ಎಂದರೆ ನಿನ್ನ ಮನೆಯನ್ನು ಖಾಲಿ ಮಾಡಿಸಬೇಕಾಗುತ್ತದೆ. ಆಮೇಲೆ ನಾನು ನಿನಗೆ ಮೊದಲೇ ಎಚ್ಚರಿಕೆ ಕೊಡಲಿಲ್ಲ ಎಂದು ಹೇಳಬೇಡ ಎಂದನು. ಆಫೀಸ್ಗೆ ಹೋಗಲು ತುಂಬ ಕಷ್ಟ ಆಗ್ತಿದೆ ಮಾರಣ್ಣ, ಅದಕ್ಕೆ ಒಂದು ಹೊಸ ಬೈಕ್ ತೆಗೆದುಕೊಳ್ಳೋಣ ಎಂದು 2 ತಿಂಗಳಿಂದ ನಿನಗೆ ಬಡ್ಡಿ ಕಟ್ಟಲು ಸಾಧ್ಯ ಆಗಿಲ್ಲ. ಮುಂದಿನ ತಿಂಗಳಿನಿಂದ ಹಾಗೆ ಆಗುವುದಿಲ್ಲ, ಸರಿಯಾದ ಸಮಯಕ್ಕೆ ಬಡ್ಡಿ ಕಟ್ಟುತ್ತೇನೆ ಎಂದನು. ಇವನ ಹೆಸರು ಮಾರ, ಹೆಸರಾಂತ ಬಡ್ಡಿ ದಂಧೆಕೋರ. ಕೊಟ್ಟ ಹಣಕ್ಕೆ ಬಡ್ಡಿಯನ್ನು ವಸೂಲಿ ಮಾಡಿಸಲೆಂದೇ 4 ರೌಡಿಗಳನ್ನು ತನ್ನ ಜೊತೆ ಇರಿಸಿಕೊಂಡು ಅವರಿಗೆ ಸಂಬಳ ಕೊಡುತ್ತಿದ್ದಾನೆ. ಸರಿಯಾದ ಸಮಯಕ್ಕೆ ಬಡ್ಡಿ ಕೊಡಲಿಲ್ಲ ಎಂದರೆ ಅವರಿಗೆ ಯಾವ ತೊಂದರೆ ಮಾಡಲು ಹೇಸುವುದಿಲ್ಲ ಇವನು. ಹೀಗೆ ಮನೆ ಅಡಮಾನ ಇಟ್ಟು ಸಾಲ ತೆಗೆದುಕೊಂಡವರ ಸಾಲ ತೀರಿಸಲಾಗದೆ ಹಲವಾರು ಮನೆಗಳನ್ನು ತನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದಾನೆ. ಇವನನ್ನು ನೋಡಿದರೆ ಎಂಥವರೂ ಹೆದರುತ್ತಾರೆ. ರಿಷಿಯ ವಯಸ್ಸಿನವರಿಗೆ ಅವನು ಎಂದಿಗೂ ಸಾಲ ಕೊಡುವುದೇ ಇಲ್ಲ. ರಿಷಿ ನಡವಳಿಕೆ, ಚಿಕ್ಕ ವಯಸ್ಸಿನಿಂದಲೇ ತನ್ನ ಹೆಗಲ ಮೇಲೆ ಹೊತ್ತ ಜವಾಬ್ದಾರಿ ಇದೆಲ್ಲವನ್ನು ನೋಡಿ ರಿಷಿಗೆ ಸಾಲ ಕೊಟ್ಟಿದ್ದನು ಮಾರ. ಸರಿ ಸರಿ, ನಿನ್ನ ಕಷ್ಟ ನನಗೂ ಅರ್ಥ ಆಗುತ್ತದೆ. ಅದಕ್ಕಾಗಿ ಇದೊಂದು ಸಾರಿ ಸುಮ್ಮನಾಗುತ್ತಿದ್ದೇನೆ. ಆದರೆ ಮುಂದೆ ಹೀಗಾಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂದು ಎಚ್ಚರಿಕೆ ಕೊಟ್ಟಿದ್ದನು. ಮಾರನ ಮಾತಿಗೆ ಆಯಿತು ಎಂದು ತಲೆಯಾಡಿಸಿ ಬಂದಿದ್ದನು ರಿಷಿ. ಅಂದು ಮನೆಗೆ ಬಂದ ಸ್ಪಂದನ ಅವರು ಖುಷಿಯಿಂದ ಎಲ್ಲರಿಗೂ ಜಪಾನ್ಗೆ ಕಾಂಪಿಟೇಷನ್ಗೆ ಶರದಿ ಮಾಡಿರುವ ಯೋಜನೆ ಎಲ್ಲವನ್ನೂ ಹೇಳಿ ಮಿಥುನ್ ಅವರು ಒಬ್ಬರೇ ಇದ್ದಾಗ ಮಗನ ಅಸಮಾಧಾನವನ್ನು ಹೇಳಿದರು. ಸ್ಪಂದನ, ಅವನಿನ್ನೂ ಚಿಕ್ಕವನು, ಅವನಿಗೆ ಬಿಡಿಸಿ ಹೇಳಿದರೆ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಾನೆ. ಅದಕ್ಕೆ ಯಾಕೆ ಬೇಸರ ಮಾಡಿಕೊಳ್ಳುತ್ತೀಯ ಬಿಡು ಎಂದರೆ, ನಿಮ್ಮ ಮಗ ಇನ್ನೂ ಎಳೆ ಮಗು ಅಲ್ಲ, ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಶರದಿ ಅಷ್ಟು ಬಿಡಿಸಿ ಹೇಳಿದರೂ ಕೂಡ ಅವಳ ಮೇಲೆ ಕೋಪ ಮಾಡಿಕೊಂಡು ಕೂಗಾಡುತ್ತಾನೆ. ಸ್ವಲ್ಪವೂ ತಾಳ್ಮೆ ಅನ್ನುವುದೇ ಇಲ್ಲ ಅವನಿಗೆ. ನಾನು ಎಷ್ಟು ಅಂತ ಅವನಿಗೆ ಹೇಳಲು ಸಾಧ್ಯ? ಇನ್ನು ನನ್ನಿಂದ ಅವನನ್ನು ತಿದ್ದಲು ಆಗುವುದಿಲ್ಲ ಎಂದು ಸೋತ ಧ್ವನಿಯಲ್ಲಿ ಹೇಳಿದರು. ಸ್ಪಂದನ, ಇಷ್ಟು ಚಿಕ್ಕ ವಿಚಾರಕ್ಕೆ ಯಾರಾದರೂ ಇಷ್ಟೊಂದು ಬೇಜಾರು ಮಾಡಿಕೊಳ್ಳುತ್ತಾರಾ? ನಾನು ಅವನ ಜೊತೆ ಮಾತನಾಡುತ್ತೇನೆ ಬಿಡು ಎನ್ನುತ್ತಿದ್ದ ಹಾಗೆ, ಅವನು ಈಗಾಗಲೂ ನಿಮ್ಮ ಅತಿಯಾದ ಮುದ್ದೆ ಕಾರಣ. ಅವನ ಪರ ವಹಿಸಿಕೊಂಡು ಮಾತನಾಡಿ ಅವನನ್ನು ಹಾಳು ಮಾಡಿದ್ದೀರಿ.
ಎಂದು ಗಂಡನಿಗೆ ಕೋಪಭರಿತ ಧ್ವನಿಯಲ್ಲಿ ಹೇಳಿದರು. ನನ್ನ ಹೆಂಡತಿ ಕೋಪ ಮಾಡಿಕೊಂಡರೆ ತುಂಬ ಸುಂದರವಾಗಿ ಕಾಣುತ್ತಾಳೆ ಎಂದು ಅವರ ಕೆನ್ನೆ ಹಿಡಿದು ಹೇಳುತ್ತಿದ್ದ ಹಾಗೆ ಅವರ ಮಾತಿಗೆ ಸ್ಪಂದನ ಅವರ ಮುಖದಲ್ಲಿ ಇದ್ದ ಕೋಪ ಮಾಯವಾಗಿ ನಾಚಿಕೆ ಆವರಿಸಿ ತಲೆ ತಗ್ಗಿಸಿದರು. ನೋಡು ಸ್ಪಂದನ, ಮಗ ಮದುವೆಗೆ ಬಂದಿದ್ದಾನೆ ಎಂದು ಹೇಳಿದವಳು ನೀನೇ. ಮಗ ಮದುವೆಗೆ ಬಂದರೂ ಸಹ ಇನ್ನೂ ಅದೆಷ್ಟು ನಾಚಿಕೊಳ್ಳುತ್ತೀಯಾ ಎಂದು ಛೇಡಿಸಿದವರು ಮತ್ತೆ ಮುಂದುವರೆದು, ನೀವು ಈ ರೀತಿ ಕೆನ್ನೆಯನ್ನು ಕೆಂಪೇರಿಸಿ ನಾಚಿಕೊಂಡಾಗಲೆಲ್ಲ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತದೆ ಎಂದರು. ರೀ, ಇದೇನು ಹೀಗೆ ಹೇಳ್ತೀರಾ? ನಿಮಗೂ ಕೂಡ ವಯಸ್ಸಾಗಿದೆ ಎಂಬುದನ್ನು ಮರೆತೆರಾ? ಈಗ ಈ ಮಾತುಗಳೆಲ್ಲ ಬೇಕಾ ಎಂದು ಅದೇ ನಾಚಿಕೆಯಿಂದ ಮಿಥುನ್ ಅವರ ಎದೆಗೆ ಒರಗಿದರು. ಅಯ್ಯೋ ಸ್ಪಂದನ, ನನಗೆ ವಯಸ್ಸಾಗಿದೆ ಎಂದು ನನ್ನ ಹೆಂಡತಿಯನ್ನು ಪ್ರೀತಿಸಬಾರದು ಎಂಬ ರೂಲ್ಸ್ ಇದೆಯಾ? ನಾನು ಹಣ್ಣು ಮುದುಕ ಆದರೂ ಸಹ ನಿನ್ನ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆಯಾಗುವುದಿಲ್ಲ. ದಿನೇ ದಿನೇ ಇನ್ನೂ ದುಪ್ಪಟ್ಟಾಗಿರುತ್ತದೆ ಎಂದು ಸ್ಪಂದನ ಅವರನ್ನು ಬಳಸಿ ಹೇಳಿದರು. ಇಡೀ ಭೂಮಂಡಲದಲ್ಲೇ ನನ್ನಷ್ಟು ಸುಖಿ ಮನುಷ್ಯ ಯಾರೂ ಇಲ್ಲ ಎನಿಸುತ್ತದೆ ರೀ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಗಂಡ, ಮಕ್ಕಳು, ಈ ಜನ್ಮಕ್ಕೆ ಇನ್ನೇನು ಬೇಕು ಹೇಳಿ? ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಆದರೆ ನಿಮ್ಮಷ್ಟು ಪ್ರೀತಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದರು. ಸ್ಪಂದನ ಅವರು ಭಾವುಕವಾಗಿದ್ದನ್ನು ಗಮನಿಸಿದವರು ಅವನನ್ನು ಮುಂದೆ ಸರಿಸಿ, ಹಾಗೆಲ್ಲ ಹೇಳಬೇಡ ಸ್ಪಂದನ, ನಿನ್ನ ಈ ಪ್ರೀತಿಯಿಂದಲೇ ನನಗೆಷ್ಟೇ ಕಷ್ಟ ಆದರೂ ಮನೆ, ಮಕ್ಕಳು, ಅದರ ಜೊತೆಗೆ ಶಾಲೆ ಎಲ್ಲ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುವ ದಿಟ್ಟ ಮಹಿಳೆ ನೀನು. ನಿನ್ನನ್ನು ನೋಡಿದರೆ ಹೆಮ್ಮೆ ಎನಿಸುತ್ತದೆ ಎಂದು ಅವರ ನೆತ್ತಿಗೆ ಚುಂಬಿಸಿದರು. ಪ್ರೀತಿ ಎಂಬುದು ಒಂದು ಸುಂದರವಾದ ಅನುಭೂತಿ. ಅದಕ್ಕೆ ಇಂತಿಷ್ಟೇ ವಯಸ್ಸು ಎನ್ನುವ ಮಿತಿ ಇಲ್ಲ. ಹಾಗೆ ಪವಿತ್ರವಾದ ಪ್ರೀತಿಗೆ ಸೋಲಲಿಲ್ಲ ಎಂಬುದಕ್ಕೆ ಈ ಜೋಡಿಯೇ ಸಾಕ್ಷಿ. ವಯಸ್ಸಾದಷ್ಟು ಹೊಸದಾಗಿ ಪ್ರೀತಿಸುವ ಪರಿ ಅವರದು. ಧನುಷ್ ಆಡಿದ ಮಾತುಗಳನ್ನೇ ಮನನ ಮಾಡಿಕೊಂಡು ಬೇಸರದಲ್ಲಿ ಮನೆಗೆ ಬಂದವಳಿಗೆ ತನ್ನ ಅಣ್ಣ ಕೂಡ ಬೇಸರವಾಗಿರುವುದನ್ನು ನೋಡಿ, ಅಣ್ಣ ಯಾಕೆ ಒಂಥರ ಇದ್ದೀಯಲ್ಲ ಎಂದು ಕೇಳಿದಳು. ನನ್ನ ಮುಖದಲ್ಲಾಗಲಿ ಮನದಲ್ಲಾಗಲಿ ಸ್ವಲ್ಪ ಬದಲಾವಣೆಯಾದರೂ ಸಹ ಅದು ಹೇಗೆ ಕಂಡು ಹಿಡಿಯುತ್ತಾಳೆ ಇವಳು ಎಂದುಕೊಂಡವನು, ಏನಿಲ್ಲ ಶರದಿ, ಆಫೀಸ್ನಲ್ಲಿ ವರ್ಕ್ ಜಾಸ್ತಿ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಎಂದವನು ಮಾರನ ವಿಷಯವನ್ನು ಮುಚ್ಚಿಟ್ಟಿದ್ದನು. ರಾತ್ರಿ ಊಟವಾದ ನಂತರ ತನ್ನ ಕೋಣೆಗೆ ಬಂದವಳು ವಾಸ್ತುಶಿಲ್ಪಗಳ ಬಗ್ಗೆ, ಕಲೆಗಳ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಎಂದು ಯೋಚಿಸಿ ಅವಳ ಬಳಿಯೇ ಇದ್ದ ಕೆಲವು ಪುಸ್ತಕಗಳನ್ನು ಆಯ್ದು ಅದರಲ್ಲಿನ ಮುಖ್ಯವಾದ ಮಾಹಿತಿಗಳನ್ನು ಬರೆದುಕೊಳ್ಳುತ್ತಿದ್ದಳು. ಅದೇ ಸಮಯಕ್ಕೆ ಧನುಷ್ನಿಂದ ಕರೆ ಬಂದಿತ್ತು. ಅದನ್ನು ನೋಡಿದವಳು, ಈ ದೂರ್ವಾಸ ಮುನಿ ಯಾಕೆ ಕರೆ ಮಾಡುತ್ತಿದ್ದಾನೆ? ಎಲ್ಲರೆದುರಿಗೂ ಬೈಯುವುದು, ನಂತರ ಸಮಾಧಾನ ಮಾಡುವುದು ಮಾಡುತ್ತಾನೆ. ಇನ್ಮೇಲಿಂದ ಇವನ ಕರೆಯನ್ನು ನಾನು ಸ್ವೀಕರಿಸುವುದೇ ಇಲ್ಲ. ಇವನ ಜೊತೆ ಮಾತು ಕೂಡ ಆಡುವುದಿಲ್ಲ. ಆದಷ್ಟು ಇವನಿಂದ ದೂರ ಉಳಿಯುತ್ತಾನೆ ಎಂದುಕೊಂಡು ಅವನ ಕರೆಯನ್ನು ನಿರ್ಲಕ್ಷಿಸಿ ತನ್ನ ಕೆಲಸವನ್ನು ಮುಂದುವರಿಸಿದಳು. ಧನುಷ್ ಮನೆಗೆ ಬರುತ್ತಿದ್ದ ಹಾಗೆ ಶಾಲೆಯಲ್ಲಿ ಶರದಿಗೆ ಹಾಗೆ ಬೈದಿದ್ದು ತಪ್ಪೆನಿಸಿ ಅವಳ ಬಳಿ ಮಾತನಾಡಬೇಕೆಂದು ಕರೆ ಮಾಡುತ್ತಿದ್ದನು. ಆದರೆ ಶರಧಿ ಕರೆ ಸ್ವೀಕರಿಸದಿರುವುದನ್ನು ನೋಡಿ ಕೋಪಗೊಂಡವನು ಮತ್ತೊಮ್ಮೆ ಕರೆ ಮಾಡಿದನು. ಅವನು ಎಷ್ಟೇ ಕರೆ ಮಾಡಿದರೂ ಶರಧಿ ಮಾತ್ರ ತನ್ನ ನಿರ್ಧಾರವನ್ನು ಬದಲಾಯಿಸದೆ ಹಾಗೆ ಸುಮ್ಮನಾದಳು. ಇಡಿಯಟ್, ನೀನು ಇಷ್ಟು ಬೇಗ ಮಲಗುವುದಿಲ್ಲ ಎಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬೇಕೆಂದೇ ನನ್ನ ಕಾಲ್ ಇಗ್ನೋರ್ ಮಾಡುತ್ತಿದ್ದೀಯಾ ಅಲ್ವಾ ಎಂದು ಗೊಣಗಿಕೊಂಡವನು ತನ್ನ ಫೋನನ್ನು ಹಾಸಿಗೆಯ ಮೇಲೆ ಬಿಸಾಡಿದನು. ಆಗ ತಾನೇ ಅಲ್ಲಿಗೆ ಬಂದ ಮಿಥುನ್ ಅವರಿಗೆ ಧನುಷ್ ಅಸಮಾಧಾನದಿಂದ ಫೋನ್ ಬಿಸಾಡಿದ್ದು ಕಣ್ಣಿಗೆ ಬಿದ್ದಿತು. ಧನು, ಏನಾಯಿತು? ಯಾಕೆ ಫೋನ್ ಹಾಗೆ ಬಿಸಾಡಿದೆ ಎಂದು ಅವನ ಬಳಿಗೆ ಬಂದು ಕೇಳಿದರು. ಅಲ್ಲಿ ತನ್ನ ತಂದೆಯನ್ನು ನೋಡಿದವನು ತಬ್ಬಿಬ್ಬುಗೊಂಡು, ಒಬ್ಬೊಬ್ಬರಿಗೆ ಕರೆ ಮಾಡಿದೆ, ಅವರು ಸ್ವೀಕರಿಸುತ್ತಿರಲಿಲ್ಲ, ಅದಕ್ಕೆ ಹಾಗೆ ಬಿಸಾಡಿದೆ ಎಂದನು. ಇಂಪಾರ್ಟೆಂಟ್ ಕಾಲ್ ಅದು ಯಾರದು ಎಂದರು. ಇಂಪಾರ್ಟೆಂಟ್ ಏನಿಲ್ಲ, ಬಿಸಿನೆಸ್ ಕಾಲ್ ಪಪ್ಪ ಎಂದು ಸುಳ್ಳಾಡಿದನು. ಶರಧಿ ಎನ್ನಲಾಗುವುದೇ ಅವನು? ಅಫಿಷಿಯಲ್ ಕಾಲ್ಗೆಲ್ಲ ಇಷ್ಟೊಂದು ಟೆನ್ಷನ್ ಆಗಬಾರದು ಧನುಷ್, ಅದನ್ನು ಬೆಳಿಗ್ಗೆ ನೋಡಿದರಾಯಿತು. ಆಫೀಸ್ ವಿಷಯವನ್ನು ಆಫೀಸ್ನಲ್ಲೇ ಬಿಟ್ಟು ಬರಬೇಕು. ಮನೆಯಲ್ಲಿ ರಿಲ್ಯಾಕ್ಸ್ ಆಗಿರು. ನಿನ್ನ ಜೊತೆ ತುಂಬ ಮಾತನಾಡಬೇಕು, ಬಾ ಕುಳಿತುಕೋ ಎಂದು ಅವನ ಭುಜ ಬಳಸಿ ಸೋಫಾ ಮೇಲೆ ತನ್ನ ಪಕ್ಕವೇ ಕೂರಿಸಿಕೊಂಡರು. ಮತ್ತೆ ಧನು, ವಿದೇಶಕ್ಕೆ ಹೋಗುವ ತಯಾರಿ ಹೇಗೆ ನಡೆಯುತ್ತಿದೆ ಎಂದರು. ಪಪ್ಪ, ಎಲ್ಲ ತಯಾರಿ ಮಾಡುತ್ತಿದ್ದೇನೆ. ಈ ವಿಷಯವಾಗಿ ನಾನು ನಿಮ್ಮ ಬಳಿ ಮಾತನಾಡಬೇಕು ಎಂದು ಕಾಯುತ್ತಿದ್ದೆ. ಅಷ್ಟರಲ್ಲಿ ನೀವೇ ಬಂದಿರಿ ಎಂದವನು, ನಾನು ಜಪಾನ್ಗೆ ಹೋದ ನಂತರ ಆಫೀಸಲ್ಲಿ ಶ್ರೇಯಾ ಆಂಟಿ ಒಬ್ಬರಿಗೆ ಕಷ್ಟ ಆಗುತ್ತೆ ಪಪ್ಪ, ನೀವು ಕೂಡ ಹೋಗಬೇಕಾಗುತ್ತದೆ ಎಂದನು. ಮಿಥುನ್ ಅವರು ಸ್ಟೀಲ್ ಫ್ಯಾಕ್ಟರಿಗೆ ಹೋಗುತ್ತಿದ್ದರಿಂದ ಕಂಪನಿ ಕಡೆಗೆ ಹೋಗುವುದನ್ನು ಕಡಿಮೆ ಮಾಡಿದ್ದರು. ನೀನು ಕಂಪನಿಯ ಚಿಂತೆ ಬಿಟ್ಟು ಆರಾಮಾಗಿ ಹೋಗಿ ಬಾ ಧನುಷ್, ನಾನು ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಎಂದು ಅವನಿಗೆ ಧೈರ್ಯ ತುಂಬಿದರು. ಹಾ ಧನು, ಹೇಳೋದೇ ಮರೆತೆ, ಕಾಂಪಿಟೇಷನ್ಗೆ ಶರಧಿ ಏನೋ ಹೊಸ ಪ್ಲಾನ್ ಮಾಡಿದ್ದಾಳಂತೆ. ನಿನ್ನ ಮಮ್ಮಿಯಂತೂ ಅವಳನ್ನು ತುಂಬ ಹೊಗಳುತ್ತಿದ್ದಳು. ಮಿಥುನ್ ಅವರು ಶರಧಿ ಎನ್ನುತ್ತಿದ್ದ ಹಾಗೆ ತನ್ನ ತಂದೆ ಯಾವ ವಿಷಯ ಮಾತನಾಡಲು ಬರುತ್ತಿದ್ದಾರೆ ಎಂದು ತಿಳಿದವನು ಮುಖದ ಭಾವವೇ ಬದಲಾಯಿತು. ಆಮೇಲೆ ನಿನಗೇನೋ ಆ ಕಾನ್ಸೆಪ್ಟ್ ಇಷ್ಟವಾಗಲಿಲ್ಲ ಎಂದು ಕೂಡ ಹೇಳಿದಳು ಎನ್ನುತ್ತಿದ್ದ ಹಾಗೆ. ಹೌದು ಪಪ್ಪ, ನನಗೇನೋ ಈ ಕಾನ್ಸೆಪ್ಟ್ ಇಷ್ಟವಾಗಲಿಲ್ಲ. ಅಲ್ಲಿ ಕನ್ನಡವನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇರುವುದಿಲ್ಲ. ಹಾಗಿದ್ದಾಗ ನಮಗೆ ಸುಮ್ಮನೆ ಯಾಕೆ ರಿಸ್ಕ್ ಪಪ್ಪ? ಆದರೆ ನನ್ನ ಮಾತನ್ನು ಮಮ್ಮಿ ಕೇಳುತ್ತಿಲ್ಲ ಎಂದನು. ಜೀವನದಲ್ಲಿ ರಿಸ್ಕ್ ಇದ್ದರೆ ಅಲ್ವಾ ಥ್ರಿಲ್ ಧನು? ಇದು ರಿಸ್ಕ್ ಎನ್ನುವುದಕ್ಕಿಂತ ಒಂದು ಭಿನ್ನವಾದ ಪ್ರಯತ್ನ. ಇದುವರೆಗೆ ಅಲ್ಲಿಗೆ ಹೋದ ಶಾಲೆಯ ಮಕ್ಕಳು ಎಲ್ಲರೂ ಇಂಗ್ಲಿಷ್ನಲ್ಲಿ ಮಾತನಾಡಿದ್ದಾರೆ. ಮೊದಲು ಕನ್ನಡದಲ್ಲಿ ಮಾತನಾಡಿದ ಹೆಗ್ಗಳಿಕೆ ನಮ್ಮ ಶಾಲೆಗೆ ಬರುತ್ತದೆ. ನಿನ್ನ ಮಮ್ಮಿ ಯಾವತ್ತೂ ಏನನ್ನೂ ಯೋಚಿಸದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ ಅಲ್ಲವಾ ಎಂದವರು ಮತ್ತೆ ಮುಂದುವರೆದು, ಈಗ ನಮ್ಮ ಕನ್ನಡ ನಾಡಿಗೆ ಪ್ರವಾಸಕ್ಕೆಂದು ಎಷ್ಟು ಜನ ಇಂಗ್ಲಿಷ್ನವರು ಬರುತ್ತಾರೆ. ಅವರೆಲ್ಲರೂ ನಮಗೆ ಇಂಗ್ಲಿಷ್ ಬರಲ್ಲ ಎಂದರೂ ಸಹ ಇಂಗ್ಲಿಷ್ನಲ್ಲಿ ಮಾತನಾಡುವುದಿಲ್ಲವೇ? ಅವರಿಗೆ ಕನ್ನಡ ಬರುವುದಿಲ್ಲ ಎಂದರೂ ನಾವು ಮಾತನಾಡಿ ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು. ಈ ವಿಷಯದಲ್ಲಿ ಶರದಿಗೆ ನೀನು thanks ಹೇಳಬೇಕು. ಆ ಮಗುವಿನದ್ದು ಅದೆಷ್ಟು ಮುಂದಾಲೋಚನೆಯ ವಿಭಿನ್ನ ಯೋಚನೆ. ನಿಜವಾಗಿಯೂ ಅಂತಹ ಶಿಕ್ಷಕಿ ನಮ್ಮ ಶಾಲೆಯಲ್ಲಿ ಇರುವುದು ನಮ್ಮ ಅದೃಷ್ಟ ಎಂದರು. ಅವರು ಹಾಗೆ ಹೇಳುತ್ತಿದ್ದ ಹಾಗೆ ತನ್ನ ಕಣ್ಣ ಮುಂದೆ ಶರದಿ ಹಾದು ಹೋಗಿದ್ದಳು. ಮಿಥುನ್ ಅವರು ಅದೃಷ್ಟ ಎನ್ನುತ್ತಿರುವವಳನ್ನು ಧನುಷ್ ದುರಾದೃಷ್ಟ ಎನ್ನುವಂತೆ ಅವಳನ್ನು ಶಾಲೆ ಬಿಡಿಸಲು ಹೊರಟಿದ್ದ ಅಷ್ಟು ಸಂದರ್ಭಗಳನ್ನು ನೆನೆದು ಮೌನವಾದನು. ಧನು, ಈಗಲೂ ನಿನಗೆ ಮಕ್ಕಳು ಕಾಂಪಿಟೇಷನ್ನಲ್ಲಿ ಕನ್ನಡದಲ್ಲಿ ಮಾತನಾಡುವುದು ಇಷ್ಟ ಇಲ್ಲ ಎಂದರೆ ನಿನ್ನನ್ನು ಬಲವಂತದಿಂದ ಒಪ್ಪಿಸುವುದಿಲ್ಲ ನಾನು. ನಿನ್ನ ಇಷ್ಟವೇ ನಮ್ಮೆಲ್ಲರ ಇಷ್ಟ. ನಾನು ಈಗಲೇ ನಿನ್ನ ಮಮ್ಮಿಯ ಜೊತೆ ಮಾತನಾಡುತ್ತೇನೆ ಎಂದು ಮೇಲೆದ್ದರು. ಬೇಡ ಪಪ್ಪ ಎಂದು ಅವರ ಕೈ ಹಿಡಿದವನು, ನೀವು ಹೇಳಿದ ಮೇಲೆ ಅದಕ್ಕೊಂದು ಅರ್ಥ ಬರುತ್ತೆ. ಶರದಿ ಹೇಗೆ ಯೋಚಿಸಿದ್ದಾಳೋ ಹಾಗೆ ಮಕ್ಕಳನ್ನು ಕಾಂಪಿಟೇಷನ್ಗೆ ತಯಾರು ಮಾಡಲಿ. ನನ್ನದೇನೂ ಅಭ್ಯಂತರ ಇಲ್ಲ ಎಂದನು. 25 ವರ್ಷದಿಂದ ಮಗನ ಮನಸ್ಸನ್ನು ತುಂಬ ಚೆನ್ನಾಗಿ ಅರಿತವರು ಮಿಥುನ್. ಅವನ ಕೋಪ ಬುದ್ಧಿಗೆ ಯಾವ ರೀತಿ ಬುದ್ಧಿ ಹೇಳಿದರೆ ಅವನು ಸರಿದಾರಿಗೆ ಬರುತ್ತಾನೋ ಎಂಬುದು ತುಂಬ ಚೆನ್ನಾಗಿ ಅರಿತು ಹಾಗೆಯೇ ನಡೆದುಕೊಂಡು ಬಂದಿದ್ದಾರೆ. ಮಗ ತನ್ನ ಕೋಪದಿಂದ ದುಡುಕುತ್ತಾನೆಯೋ ಹೊರತು ಎಂದಿಗೂ ತಪ್ಪು ಮಾಡುವುದಿಲ್ಲ ಎನ್ನುವ ಅಗಾಧವಾದ ನಂಬಿಕೆ ಅವರಿಗೆ. ಧನುಷ್ ಕೂಡ ಸ್ಪಂದನ ಅವರ ಮಾತನ್ನು ಕೇಳುವುದಕ್ಕಿಂತ ಮಿಥುನ್ ಅವರ ಮಾತನ್ನು ಕೇಳುವುದು ಹೆಚ್ಚು. ತಂದೆ ಎಂಬ ಜವಾಬ್ದಾರಿಯನ್ನು ಸ್ನೇಹಿತ ಎಂಬ ಸಲಿಗೆಯ ಮೂಲಕ ಸರಿದೂಗಿಸಿಕೊಂಡು ಹೋಗುತ್ತಿದ್ದಾರೆ. ಧನುಷ್ ಶರದಿಗೆ ರಾತ್ರಿ ಕರೆ ಮಾಡಿದ್ದಲ್ಲದೆ ಬೆಳಗ್ಗೆ ಕೂಡ ಕರೆ ಮಾಡಿದ್ದನು. ಆದರೆ ಅವಳು ಮಾತ್ರ ಕರೆ ಸ್ವೀಕರಿಸಲಿಲ್ಲ. ಅವಳು ಫೋನ್ ರಿಸೀವ್ ಮಾಡುತ್ತಿಲ್ಲ. ಶಾಲೆಗೆ ಹೋಗಿ ಮಾತನಾಡಿಸೋಣ ಎಂದು ಯೋಚಿಸಿದವನು ಕಚೇರಿಗೂ ಹೋಗದೆ ಅಂದು ಬೆಳಗ್ಗೆ ಶಾಲೆಗೆ ಹೋಗಿದ್ದನು. ಶಾಲೆಯಲ್ಲಿ ಇನ್ನೂ ಪ್ರಾರ್ಥನೆ ಶುರುವಾಗಿರಲಿಲ್ಲ. ಮಕ್ಕಳು ಶಾಲಾ ಆವರಣದಲ್ಲಿ ಆಡುತ್ತಿದ್ದವು. ಶರದಿ ಕೂಡ ಅಲ್ಲಿಯೇ ಕೆಲವು ಮಕ್ಕಳ ಜೊತೆ ಮಾತನಾಡುತ್ತಾ ನಿಂತಿದ್ದಳು. ಕಾರ್ ಪಾರ್ಕ್ ಮಾಡಿ ಒಳ ಬಂದವನು ಶರದಿ ಶಾಲೆಯ ಆವರಣದಲ್ಲಿಯೇ ಇರುವುದನ್ನು ನೋಡಿ ನೇರವಾಗಿ ಅವರ ಬಳಿಗೆ ನಡೆಯುತ್ತಿದ್ದನು. ಹೇಳದೆ ಬಂದಿರುವ ಮಗನನ್ನು ನೋಡಿ ಆಶ್ಚರ್ಯವಾಗಿ ತನ್ನ ಕೋಣೆಯಿಂದಲೇ ಕಿಟಕಿಯ ಮೂಲಕ ತನ್ನ ಮಗನನ್ನು ನೋಡುತ್ತಿದ್ದರು ಸ್ಪಂದನ ಅವರು.
ಧನುಷ್ ತನ್ನ ಬಳಿಯೇ ಬರುತ್ತಿರುವುದನ್ನು ನೋಡಿ ಶರದಿಗೆ ಭಯ ಆವರಿಸಿತು. ಈ ದೂರ್ವಾಸ ಮುನಿ ಬೆಳಗ್ಗೆ ಬೆಳಗ್ಗೆಯೇ ನನ್ನ ಬಳಿ ಯಾಕೆ ಬರುತ್ತಿದ್ದಾನೆ? ನಾನು ಅವನ ಕರೆ ಸ್ವೀಕರಿಸಲಿಲ್ಲ ಎಂದು ಕೋಪ ಮಾಡಿಕೊಂಡು ಈಗ ಖಂಡಿತವಾಗಿಯೂ ಬೈಯಲು ಬರುತ್ತಿದ್ದಾನೆ ಎಂದು ಯೋಚಿಸುತ್ತಾ ಅವನು ಬರುವುದನ್ನು ನೋಡುತ್ತಾ ಉಳಿದಳು. ಧನುಷ್ ಇನ್ನೇನು ಶರದಿಯ ಬಳಿಗೆ ಬಂದು ಮಾತನಾಡಬೇಕು ಎನ್ನುವಷ್ಟರಲ್ಲಿ ವೇಗವಾಗಿ ಶಾಲೆಯ ಆವರಣದೊಳಗೆ ಬಂದ ಕಾರು ಧನುಷ್ ಬಳಿ ನಿಂತಿತು. ಆ ಕಾರು ಬಂದ ವೇಗಕ್ಕೆ ಮೇಲೇರಿದ ಕೆಂದೋಳು ಅಲ್ಲಿನ ಮಕ್ಕಳಿಗೆಲ್ಲ ತುಂಬಿ ಹೋಗಿತ್ತು. ಆ ಕಾರಿನಲ್ಲಿ ಇಳಿದವಳೆ ಓಡಿ ಹೋಗಿ ಹಾಯ್ ಧನು ಎನ್ನುತ್ತಲೇ ಬಿಗಿಯಾಗಿ ತಬ್ಬಿದಳು. ಮುಂದುವರೆಯುವುದು. ಧನುಷ್ನನ್ನು ತಬ್ಬಿದವಳು ಯಾರು ಎಂದು ಯೋಚಿಸುತ್ತಿದ್ದೀರಾ? ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ಧನ್ಯವಾದಗಳು.